ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಜನವರಿ ಎಂಟು ಅಂದರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಬರ್ತಡೇ. ಅದೇ ದಿನ ಅವರ ಬಹು ನಿರೀಕ್ಷಿತ ಬಿಗ್ ಬಜೆಟ್ ಚಿತ್ರದ Toxic teaser ಬಿಡುಗಡೆಯಾಗಿದೆ. ಈ Toxic teaser ನೋಡಿ ನನಗೇನು ಅನ್ನಿಸ್ತು ಅಂದರೆ, ಒಂದು ಹಾಲಿವುಡ್ ರೇಂಜ್ಗೆ ಒಂದು ಟೀಸರನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಹಾಲಿವುಡ್ ರೀತಿಯ ಅದ್ಧೂರಿಯಾಗಿ ಅತೀ ಒಂದು ಡಿ ಒ ಪಿ ಆಗಲಿ ಅಥವಾ ಬ್ಯಾಕ್ಗ್ರೌಂಡ್ ಆಗಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತು ಟಾಕ್ಸಿಕ್ನಲ್ಲಿ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ look, mass look, rugged look ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಮಾಮೂಲಿ ಅವರ ಫಿಲಮ್ಗಳಲ್ಲಿ ನಾವು ನೋಡ್ಬೋದು, ಅವರನ್ನು ನೋಡುವ ಒಂದು ಅಭಿಮಾನಿಗಳ ವರ್ಗ ಕೂಡ ಇಷ್ಟಪಡುವಂಥ ರೀತಿಯಲ್ಲಿ ಅವರನ್ನು ತೋರಿಸಿದ್ದಾರೆ. ಅಂದರೆ ಒಬ್ಬ ಮಾಸ್ ಡಾನ್ ಆಗಿ ಹೇಗೆ ಕಾಣಿಸ್ಕೋಬೇಕು ಅನ್ನೋದನ್ನ ನಾವು ಇದರಲ್ಲಿ ಟಾಕ್ಸಿಕಲ್ಲಿ ನೋಡಿದ್ದೀವಿ. ಸೊ ಹಾಲಿವುಡ್ ಸಿನಿಮಾ ರೇಂಜಿಗೆ ರೀತಿಯಲ್ಲಿ ಈ ಒಂದು Toxic ಟೀಸರನ್ನು ರೆಡಿ ಮಾಡಿ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಇನ್ನೂರು ಮಿಲಿಯನ್ ವ್ಯೂಸನ್ನು ಈ Toxic teaser ಪಡ್ಕೊಂಡಿದೆ. ಮಾರ್ಚ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಿನಿಮಾ ಬಿಡುಗಡೆ ಆಗುತ್ತೆ ಅನ್ನೋದನ್ನ ಮೊದಲೇ ಹೇಳಿದ್ರು. ಸೊ ಟೀಸರ್ ಮೂಲಕ ಹೆಚ್ಚು ಹೈಪ್ ಕ್ರಿಯೇಟ್ ಮಾಡಿದೆ Toxic. ಈಗ ಸಿನಿಮಾ ಬಿಡುಗಡೆ ಮೂಲಕ ಇನ್ನೂ ಅಭಿಮಾನಿಗಳನ್ನ ಹತ್ತಿರ ಮಾಡ್ಕೊತಾ ಇದೆ. ಮತ್ತು ಟ್ರೈಲರ್ ಕೂಡ ಕಾಯ್ತಾ ಇದ್ದಾರೆ ಜನ ನೋಡಬೇಕು ಅಂತ. ಹಾಗಾಗಿ ಫ್ರೆಂಡ್ಸ್, ಯಶ್ ಅವರ ಒಂದು ರಗಡ್ ಲುಕ್ ನಿಮಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.